ವೀಕ್ಷಕರೇ ನಮಸ್ತೆ. ಹಸಿರು ತುಂಬಿದ ಅಡಿಕೆ ತೋಟಗಳ ಮಧ್ಯೆ ಬದುಕನ್ನ ಸಂಭ್ರಮಿಸಬೇಕಾಗಿದ್ದ ಒಬ್ಬ ರೈತ ಅದೇ ತೋಟದ ಕಾರಣದಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದೇ ತೋಟದ ಮಧ್ಯೆ ತಾವು ಗಮನಿಸ್ತಾ ಇದ್ದೀರಿ, ಮಣ್ಣಿಗೆ ಮಣ್ಣಾಗಿದ್ದಾರೆ. ಇದು ನಡೆದಿರುವಂಥದ್ದು sullia ತಾಲೂಕಿನ ಅಂಚಿನ ಪುಟ್ಟ ಗ್ರಾಮ ಮಡಪ್ಪಾಡಿಯಲ್ಲಿ. ಮಡಪ್ಪಾಡಿಯ ಬಲ್ಕಜೆ ಸೀತಾರಾಮ್ ಗೌಡ ಎಂಬ ಕೃಷಿಕ ಈ ಅಡಿಕೆ ಹಳದಿ ರೋಗದ ಕಾರಣದಿಂದ ಕೆಲವು ದಿನದ ಹಿಂದಷ್ಟೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಪ್ರದೇಶಕ್ಕೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರು, ರಾಜ್ಯ ಆರೋಗ್ಯ ಸಚಿವರು ಆಗಿರುವಂತಹ ದಿನೇಶ್ ಗುಂಡೂರಾವ್ರವರು ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಆತ್ಮೀಯ ವೀಕ್ಷಕರೇ, ತಾವು ಗಮನಿಸ್ತಾ ಇದ್ದೀರಿ, ಇದು ಬಲ್ಕಜೆ ಸೀತಾರಾಮ್ ಗೌಡ ಅವರ ತೋಟ. ಆ ತೋಟದ ಮಧ್ಯದಲ್ಲಿಯೇ ಸೀತಾರಾಮ್ ಗೌಡರ ಅಂತ್ಯ ಸಂಸ್ಕಾರ ನಡೆದಿರುವಂಥದ್ದನ್ನು ತಾವು ಕಾಣಬಹುದಾಗಿದೆ.
ತಾತ್ಕಾಲಿಕವಾಗಿ ಅವರಿಗೆ ಸಹಾಯ ಮಾಡುವಂಥದ್ದು ಅದೆಲ್ಲ ಒಂದಿದ್ರೆ, ಅದಕ್ಕಿಂತ ಹೆಚ್ಚು ಶಾಶ್ವತ ಪರಿಹಾರ ಅದಕ್ಕೆ ಒಂದು ಖಂಡಿತ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ. ಎಲ್ಲ ರಿಪೋರ್ಟ್ ಎಲ್ಲ ತಯಾರು ಮಾಡಿದ್ದಾರೆ. ಏನು ಪರಿಹಾರವನ್ನು ಏನೇನು ಕೊಡೋಕ್ಕೆ ಸಾಧ್ಯ ಇದೆ, ಒಂದು ನೇರವಾಗಿ ಐದು ಲಕ್ಷ ರೂಪಾಯಿಯನ್ನು ಪರಿಹಾರ ಕೊಡುವಂಥದ್ದು.
ಈ sullia ತಾಲೂಕು ಮತ್ತು ಪರಿಸರದಲ್ಲಿ ಕಳೆದ ನಾಲ್ಕು ದಶಕದಿಂದ ಅಡಿಕೆ ತೋಟಗಳಿಗೆ ಹಳದಿ ರೋಗ ಬಾಧಿಸ್ತಾ ಇದೆ. ನಿರಂತರವಾಗಿ ಇಲ್ಲಿನ ಜನ ಹೈರಾಣಾಗ್ತಾ ಇದ್ದಾರೆ. ಆ ತೋಟದಿಂದ ತೋಟಕ್ಕೆ, ಗ್ರಾಮದಿಂದ ಗ್ರಾಮಕ್ಕೆ, ಊರಿಂದ ಊರಿಗೆ ಈ ಹಳದಿ ರೋಗ ವ್ಯಾಪಿಸ್ತಾ ಇದೆ. ಇಲ್ಲಿನ ಕೃಷಿಕರು ತುಂಬಾನೇ ಕಷ್ಟಪಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಸಾವು ನೋವಿನ ವರದಿಗಳು ಕೂಡ ಬರ್ತಾ ಇವೆ. ಆ ಇದೀಗ ಬಂದಿರುವಂಥದ್ದು ಅಂದ್ರೆ ಈ ನಾಲ್ಕೈದು ದಿನದ ಹಿಂದೆ ಇಲ್ಲಿ ಸಂಭವಿಸಿರುವಂಥದ್ದು ಈ ಮಡಪ್ಪಾಡಿ ಗ್ರಾಮದ ಬಲ್ಕಜೆಯ ಸೀತಾರಾಮ್ ಗೌಡ ಅವರ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು. ಅವರ ಏನು ಪುಟ್ಟ ತೋಟ ಇದೆ, ಅದು ಅಡಿಕೆ ಹಳದಿ ರೋಗದಿಂದಾಗಿ ಪೂರ್ತಿ ನಾಶ ಆಗುವಂತ ಸ್ಥಿತಿಗೆ ತಾವು ಕೂಡ ನಮ್ಮ ಸ್ಕ್ರೀನ್ನಲ್ಲಿ ಗಮನಿಸ್ತಾ ಇದ್ದೀರಿ. ಹಾಗಾಗಿ ಮನನೊಂದ ಈ ರೈತ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆ ಬಳಿಕ ಜನಪ್ರತಿನಿಧಿಗಳು ಇಲ್ಲಿ ಭೇಟಿಯನ್ನ ನೀಡಿದ್ದಾರೆ. sullia ತಾಲೂಕಿನ ಸಹಾಯಕ ಕೃಷಿ ಅಧಿಕಾರಿ ಗುರುಪ್ರಸಾದ್ ಕೂಡ ಭೇಟಿಯನ್ನ ನೀಡಿ ವರದಿಯನ್ನ ನೀಡಿದ್ದಾರೆ. ಇವತ್ತು ಈ ಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಾಜ್ಯ ಆರೋಗ್ಯ ಸಚಿವರಾಗಿರುವಂತಹ Dinesh Gundurao ಹಾಗೂ ವಿಧಾನ ಪರಿಷತ್ ಸದಸ್ಯ ಹರೀಶ್ ಕುಮಾರ್ ಅವರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಇವತ್ತು ನಾವು ಈಗ ಆ ಮನೆಯಲ್ಲಿದ್ದೇವೆ. ವೀಕ್ಷಕರೇ, ನನ್ನ ಜೊತೆಗಿರುವವರು ಸೀತಾರಾಮ್ ಗೌಡ ಅವರ ಪತ್ನಿ ಜಯಲಕ್ಷ್ಮಿ ಅಲ್ಲ, ಜಯಲಕ್ಷ್ಮಿ, ಅದೇ ರೀತಿ ಅವರ ತಾಯಿ ಶಿವಮ್ಮ. ಈ ಮನೆಯಲ್ಲಿ ಅವರು ಮೂವರೇ ಇದ್ದಂಥದ್ದು, ಅವರಿಗೆ ಮಕ್ಕಳಿಲ್ಲ. ಅವರ ತಾಯಿ, ಅವರ ಪತ್ನಿ ಮತ್ತು ಸೀತಾರಾಮ್ ಗೌಡರು ಮಾತ್ರ ಇದ್ದಂಥದ್ದು. ಆ ಸೀತಾರಾಮ್ ಗೌಡರು ಯಾವಾಗ ಇದು ಆತ್ಮಹತ್ಯೆ ಮಾಡಿಕೊಂಡು?
ಹ್ಮ್ ಹ್ಮ್ ಬುಧವಾರ.
ಬುಧವಾರ. ಹ್ಞೂ
ಹ್ಮ್ ಬುಧವಾರ.
ಹ್ಞೂ ಹ್ಞೂ ಹಾಂ ಹೌದು.
ಏನು ವಿಷ ತಗೊಂಡ್ರ? ಹ್ಮ್ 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 ಈ ಇಲ್ಲಿ ಅಟಿ ಹಳದಿ ರೋಗ ಬಂದು ಸಾಧಾರಣ ಎಷ್ಟು ವರ್ಷ ಆಯ್ತು?
ಹಾಂ, ಶುರುವಾಗಿ ಆರು ಏಳು ವರ್ಷ ಆಯಿತು.
ಹ್ಮ್
ಈಗ ಎರಡು ಮೂರು ವರ್ಷದಿಂದ ಒಂದು ಅಡಿಕೆ ಸಹ ಇಲ್ಲ.
ಹ್ಮ್ ಹ್ಮ್ ಅದೇ ಆದಾಯ ಆಗಿತ್ತಲ್ಲ ನಿಮ್ಗೆ?
ಹೌದು, ಬೇರೆ ಎಂತ ಇಲ್ಲ, ಕೆಲಸ ಮಾಡಲಿಕ್ಕೆ ಆಗುದಿಲ್ಲ.
ಹ್ಮ್
ಮತ್ತೆ ಹೀಗೆ ಹೇಳಿಕೊಂಡಿದ್ರು, ನಾವು ಹೇಗೆ ಗಂಜಿ ತಿನ್ನುದು ಗಂಜಿ ತಿನ್ನುದು ಹೀಗೆ ಹೇಳಿಕೊಂಡಿದ್ರು.
ಹ್ಮ್ ತುಂಬಾ ಸಮಯದಿಂದ ಹೀಗೆ ಒಂದು ಮಾನಸಿಕವಾಗಿ ಖಿನ್ನತೆಯನ್ನು ಅನುಭವಿಸ್ತಾ ಇದ್ರ, ದುಃಖ ಅನುಭವಿಸ್ತಾ ಇದ್ರಲ್ಲ?
ಹೀಗೆ ಹೇಳಿಕೊಂಡಿದ್ರು. ಹಾಂ ಹೌದು. ಹ್ಞೂ.
ಹ್ಮ್ ವಿಷ ವಿಷ ಸೇವಿಸಿದ್ದ ಹೇಗೆ ನಿಮಗೆ ಗೊತ್ತಾದ್ದು?
ಗೊತ್ತದ ಗೊತ್ತಾದು ನಾನು ಪಾತ್ರೆ ತೊಳಿಲಿಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ಅಟಾಕರಿ ಇವರೊಬ್ಬರೇ ಇದ್ದದ್ದು ಇಲ್ಲಿ ಮನೆಯಲ್ಲಿ.
ಹ್ಮ್
ನನ್ನನ್ನು ಆ ಪಾತ್ರೆ ತೊಳೆಯುವಂದು ಇವರು ಬಂದು ಕರೆದು ಬಾಮ್ಮೆ ಅಂತ.
ಹ್ಮ್
ನಾನು ಪಾತ್ರೆ ಬಿಟ್ಟು ಓಡಿ ಬಂದೆ. ಓಡಿ ಬರುವಾಗ ಇಲ್ಲಿ ಮಲಗಿಕೊಂಡಿದ್ರು.
ಹ್ಮ್
ಎಂತ ಮಾಡಿದ್ದು ಅಂತ ಹೇಳಿದೆ. ಅಷ್ಟು ತನಕ ನಾನು ಮದ್ದು ಕುಡ್ದಿದ್ದೇನೆ ಅಂತ ಹೇಳಿದರು.
ಹ್ಮ್
ಮತ್ತು ಬಾಯಲ್ಲಿದ್ದದ್ದೆಲ್ಲ ತೆಗ್ದು ತೆಗ್ದು ನೊರೆ ಬಂದುಕೊಂಡಿತ್ತು. ಹೇಳ್ಬೇಡ ಹೇಳ್ಬೇಡ ಅಂತ ಹೇಳಿದರು.
ಹ್ಮ್
ಮತ್ತು ನಾನು ಕಾಗಡೆ ಮನೆಯವರನ್ನೆಲ್ಲ ಕರೆದೆ. ಮತ್ತು ಮೇಲ್ಗಡೆ ಮನೆಯವರು ಆಚೆಯವರು ಎಲ್ಲರೂ ಬಂದರು.
ಹ್ಮ್ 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 ಹ್ಮ್
ಬಂದಾಗುವಾಗ ಮತ್ತೆ ಹೇಳಿದ್ರು ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ಅಂತ.
ಹ್ಮ್ ಹ್ಮ್ ಎಷ್ಟು ಜಾಗ ಇದೆ ನಿಮಗೆ?
ಜಾಗೆ ತೊಂಬತ್ತೈದು ಸೆನ್ಸು.
ಹ್ಮ್ ಒಂಬತ್ತು ಸೆನ್ಸ್.
ಹ್ಞೂ,
ಅದರಲ್ಲಿ ಪೂರ್ತಿ ತೋಟ ಇದೆ, ಎಲ್ಲ ತೋಟ ನಾಶ ಆಗಿದೆ ಅಲ್ಲ?
ಎಲ್ಲ ತೋಟ ನಾಶ ಆಗಿದೆ.
ಹ್ಮ್ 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 ಬೇರೆ ಆದಾಯ ಇಲ್ಲ.
ಬೇರೆ ಎಂತ ಇಲ್ಲ.
ಹ್ಮ್ ಹ್ಮ್
ಮತ್ತು ಎರಡು ತೆಂಗಿನ ಮರ, ನಾಲ್ಕು ಕೊಕ್ಕದ ಮರ ಎಲ್ಲ ಉಂಟು.
ಹ್ಮ್ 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 ಸರಿ. ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಯಾಗಿ?
ಮದುವೆಯಾಗಿ ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ.
ಹ್ಞೂ.
ನಿಮ್ಮ ಮನೆ, ತವರು ಮನೆ?
ಮುಡೂರು.
ಇದು ಸರಿ.
ಹ್ಞೂ.
ನೀವು ಮದುವೆಯಾಗಿ ಬಂದ ಸಂದರ್ಭದಲ್ಲಿ ಇಲ್ಲಿ ಅಡಿಕೆ ಎಲ್ಲ ತುಂಬ ಆಗ್ತಾ ಇತ್ತಾ?
ತುಂಬ ಖರ್ಚಿಗೆ ತಕ್ಕ ಬಂದುಕೊಂಡಿತ್ತು. ಹಾಂ, ಜೀವನಕ್ಕೆ ಬಂದುಕೊಂಡಿತ್ತು.
ಜೀವನ ಸಾಗಿಸಲಿಕ್ಕೆ ಆಗ್ತಾ ಇತ್ತು. ಹ್ಮ್ ಆ, ವೀಕ್ಷಕರೇ, ಇದು ಜಯಲಕ್ಷ್ಮಿ ಅವರು ಹೇಳಿದ ಮಾತು. ಇಪ್ಪತ್ತು ವರ್ಷ ಆಯಿತು ಅವರ ಮದುವೆಯಾಗಿ. ಆ ಸಂದರ್ಭದಲ್ಲಿ ಅವರ ಜೀವನ ಸಾಗ್ತಾ ಇತ್ತು. ಆದರೆ ಇತ್ತೀಚೆಗೆ ಹಳದಿ ರೋಗ ಈ ಗ್ರಾಮಕ್ಕೂ ಕೂಡ ವ್ಯಾಪಿಸಿ ಯಾವುದೇ ಆದಾಯ ಇಲ್ಲದಂತಹ ಸ್ಥಿತಿ. ಹಾಗಾಗಿ ಸೀತಾರಾಮ್ ಗೌಡರು ಕೂಡ ಒಂದು ಮಾನಸಿಕ ಖಿನ್ನತೆಯನ್ನು ಅನುಭವಿಸ್ತಾ ಇದ್ರು, ಅಂದ್ರೆ ದುಃಖವನ್ನು ಅನುಭವಿಸ್ತಾ ಇದ್ರು. ಆ ಕಾರಣಕ್ಕಾಗಿ ವಿಷವನ್ನ ಸೇವಿಸಿ ಬದುಕನ್ನ ಅಂತ್ಯಗೊಳಿಸಿದ್ದಾರೆ. ಆ, ಖಂಡಿತವಾಗಿಯೂ ದುಃಖ ತರುವಂತಹ ಸಂಗತಿ. ನಮ್ಮೊಂದಿಗೆ ಇದೀಗ ಈ sullia ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕರಾಗಿರುವಂತಹ ಗುರುಪ್ರಸಾದ್ ಅವರಿದ್ದಾರೆ. ಅವರು ಕೂಡ ಭೇಟಿಯನ್ನ ನೀಡಿ ಸಂಬಂಧಪಟ್ಟವರಿಗೆ ವರದಿಯನ್ನ ಕಳಿಸಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಸರ್, ಏನು ಇಲ್ಲಿಯ ವಿಷಯ?
ಸರ್ ನಮಸ್ತೆ. ಮೂರು ಏಳು ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀಯುತ ಸೀತಾರಾಮ್ ಗೌಡ ಸನ್ ಆಫ್ ಲೇಟ್ ಕೂಸಪ್ಪ ಗೌಡ ಅನ್ನೋರು ಈ ಮಡಪಾಡಿ ಗ್ರಾಮಕ್ಕೆ ಸೇರಿದವರು ವಿಷ ಸೇವನೆ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ನಮ್ಮ ಮಾಹಿತಿ ಬಂತು. ಮಾಹಿತಿ ತಿಳಿದ ತಕ್ಷಣ ನಾನು ಮತ್ತೆ ನಮ್ಮ ತೋಟಗಾರಿಕೆ ನಿರ್ದೇಶಕರಂತ ಶ್ರೀಯುತ ಸೋಹನ ಮೇಡಮ್ ಅವರು ಇಬ್ಬರು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿ ಇವರು ಸಾಂತ್ವನ ನೀಡಿ ನಾವು ಫಸ್ಟು ಸ್ಥಳ ಪರಿಶೀಲನೆ ಮಾಡೋ ಪರಿಸ್ಥಿತಿಯಲ್ಲಿ ಇವ್ರಿಗೆ ಇದೇ ಸರ್ವೆ ಮಡಪಾಡಿ ಗ್ರಾಮದ ಸರ್ವೆ ನಂಬರ್ ಹನ್ನೊಂದರಲ್ಲಿ ತೊಂಬತ್ತೈದು ಸೆಂಟು ಅಡಿಕೆ ಜಮೀನಿದೆ, ಅದರಲ್ಲಿ ಅಡಿಕೆ ಕೃಷಿ ಮಾಡಿದ್ದಾರೆ. ನಾವು ಫೀಲ್ಡ್ ಇನ್ಸ್ಪೆಕ್ಷನ್ ಮಾಡಿದಾಗ ಅಡಿಕೆ ಬೆಳೆ ತೀರಾ ಹಾನಿಯಾಗಿರೋದು ಕಂಡು ಬಂದಿರ್ತದೆ. ಮತ್ತೆ ಏನು ವಿಷಯ ಅಂತ ನಾವು ಇವ್ರನ್ನಲ್ಲದೆ ಗ್ರಾಮಸ್ಥರನ್ನು ವಿಚಾರಿಸಿದಾಗ ಮನೇಲಿ ಏನಾದರೂ ಸಮಸ್ಯೆ ಇತ್ತಾ, ಅಥವಾ ಅವರ ಆರೋಗ್ಯ ಏನಾದ್ರು ಸಮಸ್ಯೆ ಇತ್ತಾ, ಅವರಲ್ಲಿ ಏನಾದ್ರು ದುಶ್ಚಟಗಳಿತ್ತ ಅನ್ನೋದನ್ನೆಲ್ಲ ನಾವು ಕೇಳ್ತೀವಿ. ಮುಖ್ಯವಾಗಿ ನಾವು ಗ್ರಾಮಸ್ಥರನ್ನೆಲ್ಲ ಕೇಳಿದಾಗ ವ್ಯಕ್ತಿ ಭಾಳ ಉತ್ತಮ ನಡವಳಿಕೆನ ಹೊಂದಿದ್ರು, ಯಾವುದೇ ದುಶ್ಚಟಗಳಿಗೆ ದಾಸರಾಗಿರಲಿಲ್ಲ, ಮತ್ತು ಗಂಡ ಹೆಂಡತಿ ಮಧ್ಯೆ ಯಾವುದೇ ಸಮಸ್ಯೆ ಇರಲಿಲ್ಲ ಅನ್ನೋ ಗೊತ್ತಾಯ್ತು. ಮತ್ತು ಅವರು ಒಕ್ಕಲಿಗ ಜನಾಂಗಕ್ಕೆ ಸೇರಿದವರು, ಅವ್ರಿಗೆ ಮದುವೆ ಆಗಿ ಒಂದು ಇಪ್ಪತ್ತು ವರ್ಷ ಆಗೈತೆ, ಮತ್ತು ಮಕ್ಕಳು ಯಾವುದೂ ಇರಲಿಲ್ಲ. ಮತ್ತು ಅವರ ರೇಷನ್ ಕಾರ್ಡನ್ನು ಕೂಡ ಕಲೆಕ್ಟ್ ಮಾಡಿದ್ವಿ. ಅವರು ಸಣ್ಣ ಸಣ್ಣ ರೈತರ ಸಂಬಂಧ ಮತ್ತು B P L card holder, ಅವ್ರಿಗೆ ಯಾವುದೇ ಮಕ್ಕಳು ಸಹಿತ ಇಲ್ಲ. ಮತ್ತು ಅವ್ರಿಗೆ ಇದೊಂದು ತೊಂಬತ್ತೈದು ಸೆಂಟ್ ಮಾತ್ರ ಜಮೀನಿತ್ತು. ಇವರು ಮಡಪಾಡಿ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಒಂದು ಲಕ್ಷ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿನ ಬೆಳೆ ಸಾಲನ್ನು ಕೂಡ ಕಳೆದ ಮೇಲೆ ಪಡೆದಿದ್ದಾರೆ. ಅಲ್ಲಿಗೂ ಕೂಡ ನಾವು ಭೇಟಿ ನೀಡಿ ಅವರಿಂದನೂ ಕೂಡ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಈಗ ಆಲ್ರೆಡಿ ಅದೊಂದು U D R number ಮೂವತ್ತು ಬಾರ್ ಇಪ್ಪತ್ನಾಲ್ಕು sullia ಪೊಲೀಸ್ ಸ್ಟೇಷನಲ್ಲಿ ವರದಿನೂ ಕೂಡ ಆಗಿದೆ. ಈಗ ಪೋಸ್ಟ್ ಮಾರ್ಟಮ್ ಕೂಡ ಆಗಿದೆ. ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟು ಮತ್ತು ವಿಷ ಸೇವನೆ ಮಾಡಿ ಮರಣ ಅಂದಿರೋದ್ರಿಂದ ಅದೊಂದು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗ್ತಿದೆ. ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಅವರು ವಿಷ ಸೇವನೆ ಮಾಡಿದೆ ಅಂತ ಬಂದಮೇಲೆ ನಾವು ಇದನ್ನು ನಮ್ಮ ಉಪವಿಭಾಗದ ಅಧಿಕಾರಿಗಳು ಪುತ್ತೂರವರ ಅಧ್ಯಕ್ಷತೆಯಲ್ಲಿ ಪ್ರಕರಣವನ್ನು ಮಂಡಿಸಿ ಅವ್ರಿಗೆ ಪರಿಹಾರ ಕೊಡಿಸುವಂಥ ಕಾರ್ಯ ಮಾಡ್ತೀವಿ. ಈಗ ಆಲ್ರೆಡಿ ನಾವು ವರದಿನ ಮೊನ್ನೆ ಡಿ ಸಿ ಸಾಹೇಬರು, ಮೊನ್ನೆ ಎ ಸಿ ಸಾಹೇಬರು, ಮೊನ್ನೆ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಎಲ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಅವ್ರಿಗೂ ಕೂಡ ಸಾಂತ್ವನವನ್ನು ಕೂಡ ಹೇಳಿದ್ವಿ, ದಯಮಾಡಿ ಒಂದು ಜೀವ ಹೋಗಿದೆ, ದಯಮಾಡಿ ನಿಮ್ಮ ನಿಮ್ಮ ಜೊತೆ ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ನಮ್ಮ ಎಲ್ಲ ಇಲಾಖೆಗಳು ಇದ್ದಾವೆ, ಯಾವುದೇ ಕಾರಣಕ್ಕೂ ಹತಾಶರಾಗಬೇಡಿ, ಸ್ವಲ್ಪ ಧೈರ್ಯವಾಗಿರಿ ಅಂತ ಅವ್ರಿಗೆ ಸಮಾಧಾನ ಕೂಡ ಹೇಳಿದ್ದೀವಿ. ಇಷ್ಟು ಕಾರ್ಯಗಳ ಮಾಡಿದ್ದೀವಿ ಸರ್. ಈಗ ಆಲ್ರೆಡಿ.
ವೀಕ್ಷಕರೇ, ಈ ಪರಿಸರದ ಅನೇಕ ಮನೆಯವರು ಕೂಡ ನಮ್ಮೊಂದಿಗಿದ್ದಾರೆ. ಬಹುಶಃ ಎಲ್ಲ ತೋಟಗಳಲ್ಲೂ ಕೂಡ ಅಡಿಕೆ ರೋಗ ಬಾಧಿಸಿರುವಂಥದ್ದು ಅಲ್ವಾ?
ಹೌದು ಹೌದು ಹೌದು. ಎಲ್ಲ ಕಡೆ ಇಲ್ಲಿ ಎಲ್ಲ ಈ ಪರಿಸರ ಫುಲ್ಲು ಹಳದಿ ರೋಗನೇ ಎಲ್ಲ ಕಡೆ, ಎಲ್ಲ ತೋಟ ಎಲ್ಲ ತೋಟ ಇಲ್ಲಿ.
ನಿಮ್ಮ ತೋಟಗಳಲ್ಲೂ ಬಂದಿದೆ. ಇವರ ಕುಟುಂಬ ಹೇಗಿತ್ತು?
ಇವರು ಕುಟುಂಬ ತೊಂದರೆ ಇಲ್ಲ, ನಾವೆಲ್ಲ ಬಂದುಕೊಂಡು ಹೋಗ್ಕೊಂಡಿದ್ದು ಇಲ್ಲಿ ನೋಡಿಕೊಂಡಿದ್ದವರೇ. ಇವರು ಸೈಲೆಂಟ್ ಜನ, ಯಾರಿಗೊಂದು ಮಾತು ಹೇಳಿದವರು ಅಲ್ಲ, ಎಂಥದ್ದಲ್ಲ, ಅಷ್ಟು ಒಂದು ಒಳ್ಳೆಯ ನಾವೆಲ್ಲ ಬಂದುಕೊಂಡು ಹೋಗ್ಕೊಂಡಿದ್ದವರೆಲ್ಲ. ಹಾಗೆ ಮೊನ್ನೆ ದಿವಸ ಹೀಗೆ ಆಯಿತು, ಭಾರಿ ನೋವಾಗ್ತದೆ ಇದೆಲ್ಲ.
ತೋಟ ಹಳದಿ ಬಂತು ಅಂತ ಎಲ್ಲ ಕಡೆ ನಮ್ಮದು ಕೆಳಗೆ ತೋಟ ಫುಲ್ಲು ಹೋಗಿದೆ.
ಎಲ್ಲ ಕಡೆ.
ನಾನು ಮನೆ ಕಟ್ಟುತ್ತಿದ್ದೇನೆ, ಅದಕ್ಕೂ ಹಣ ಇಲ್ಲ, ಅರ್ಧದಲ್ಲಿ ಬಾಕಿ ಆಗಿದೆ. ಭಾರಿ ಸಮಸ್ಯೆ ಉಂಟು ನಮಗೆ. ಹಾಗೆ.
ಹಾಂ, ನಾನು ಸುನಿಲ್ ಮಡಪ್ಪಾಡಿ ಅಂತೇಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಉದ್ಯೋಗಿಯಾಗಿದ್ದೇನೆ. ಸೀತಾರಾಮಗೌಡರು ಮೊನ್ನೆ ಮೂರು ಏಳು ಇಪ್ಪತ್ನಾಲ್ಕಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿರುವುದು ತುಂಬ ನೋವಿನ ಸಂಗತಿ. ಅದಕ್ಕೆ ಅವರಿಗೆ ತೊಂಬತ್ತೈದು ಸೆನ್ಸ್ ಮಾತ್ರ ಜಾಗ ಇದ್ದದ್ದು, ಅದರಲ್ಲಿ ಸಂಪೂರ್ಣ ಕೃಷಿ ಇತ್ತು. ಅದರಲ್ಲಿ ಈಗ ಇಡೀ ಗ್ರಾಮಕ್ಕೆ, ಸಾಧಾರಣ ಮಡಪ್ಪಾಡಿ ಗ್ರಾಮಕ್ಕೆ ಗ್ರಾಮದಲ್ಲಿ ಎಪ್ಪತ್ತೈದು ಪರ್ಸೆಂಟು ಹಳದಿ ರೋಗ ಬಂದಿದೆ. ಹಾಗೆ ಇವರ ತೋಟ ಕೂಡ ಸಂಪೂರ್ಣವಾಗಿ ನೀವು ನೋಡ್ಬೋದು, ಸಂಪೂ ಸಂಪೂರ್ಣವಾಗಿ ಹಳದಿ ರೋಗ ಬಂದು ಹೋದ ಕಾರಣಕ್ಕಾಗಿ ಅವರು ಮೊನ್ನೆ ಸುಸೈಡ್ ಮಾಡಿಕೊಂಡಿದ್ದಾರೆ. ಭಾರಿ ಒಂದು ನೋವಿನ ವಿಚಾರ.
ವೀಕ್ಷಕರೇ, ಸೀತಾರಾಮಗೌಡ ಅವರ ಮನೆ ಎದುರುಗಡೆ ಇರುವಂತಹ ತೋಟವನ್ನ ಗಮನಿಸ್ತಾ ಇದ್ದೀರಿ. ಆ ತೊಂಬತ್ತೈದು ಸೆಂಟ್ಸ್ ಮನೆ ಮತ್ತು ಆ ತೋಟ ಇರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ.
ಯಾವ ರೀತಿ ಅಡಿಕೆ ತೋಟ ಹಳದಿ ರೋಗದಿಂದ ತತ್ತರಿಸಿ ಪೂರ್ತಿ ನಾಶ ಆಗುವಂಥದ್ದು, ಒಂದೇ ಒಂದು ಅಡಿಕೆ ಆಗದಂತಹ ಸ್ಥಿತಿಯಲ್ಲಿ ಈ ತೋಟಗಳಿವೆ. ಸಾಧಾರಣವಾಗಿ ಕಳೆದ ಐದಾರು ವರ್ಷಗಳಿಂದ ಪೂರ್ತಿಯಾಗಿ ಇಲ್ಲಿ ಅಡಿಕೆ ತೋಟ ನಾಶ ಆಗಿರುವಂಥದ್ದು. ಅಂದರೆ ಈ ಪರಿಸರದಲ್ಲಿ ಈ ಸಂಪಾಜೆ ಅರಂತೋಡು ಭಾಗದಲ್ಲಿದ್ದಂಥ ಏನು ಅಡಿಕೆ ಹಳದಿ ರೋಗ ನಿರಂತರವಾಗಿ ಬೇರೆ ಕಡೆಗಳಿಗೂ ವ್ಯಾಪಿಸಿ ಮಡಪ್ಪಾಡಿ ಗ್ರಾಮಕ್ಕೂ ಬಂದು ಕೆಲವು ಸಮಯಗಳೇ ಆಯಿತು. ಬಹುಶಃ ಇವತ್ತು ಸೀತಾರಾಮ್ ಗೌಡ ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು. ಅವರಿಗೆ ಸೊಸೈಟಿಯಲ್ಲಿ ಸಾಲ ಇದೆ, ಸಾಲ ಜೊತೆಗೆ ಜೀವನ ಕೂಡ ಸಾಗಿಸುವಂಥ ಯಾವುದೇ ಆದಾಯ ಮಾರ್ಗ ಇಲ್ಲದ ಕಾರಣ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು. ಇಲ್ಲಿಗೆ ಇನ್ನು ಕೆಲವೇ ಕ್ಷಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿಯನ್ನ ಕೊಡಲಿಕ್ಕಿದ್ದಾರೆ.
ಈಗ ಮನೆ ಏನಾದ್ರು ನಾವು ಪಂಚಾಯತಿಯಿಂದ ಪಿ ಡಿ ಮನೆ ಏನಾದ್ರು ಒಂದು ವೇಳೆ ಕೊಟ್ರೆ, ಅದೇ ಮನೆ ಏನಾರ ಕೊಟ್ರೆ ನೀವು ಕಟ್ಕೊಡ್ತೀರಾ? ಜಾಗ ಎಲ್ಲ ಇದೆ ನಿಮ್ಮ ಹೆಸರು ಹೆಸರೆಲ್ಲ ಇದೆಯಾ?
ಆತ್ಮೀಯ ವೀಕ್ಷಕರೇ, ತಾವು ಗಮನಿಸ್ತಾ ಇದ್ದೀರಿ, ಈ ಅಗಲಿದ ಬಲ್ಕಜೆ ಸೀತಾರಾಮಗೌಡರ ಮನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿಯನ್ನ ನೀಡ್ತಾ ಇದ್ದಾರೆ. sullia ದ ಕಾರ್ಯಕ್ರಮ ಮುಗಿಸಿ ಅವರು ಈ ಒಂದು ಮನೆಗೆ ಭೇಟಿಯನ್ನ ನೀಡ್ತಾ ಇರುವಂಥದ್ದು.
ನಮಸ್ತೆ. ಓ ನಮಸ್ಕಾರ ನಮಸ್ಕಾರ. ಎರಡು ದಿವಸ ಆಯ್ತಾ? ಮೂರನೇ ದಿವಸ ಆಯ್ತಾ?
ನಾಲ್ಕು ದಿನ,
ನಾಲ್ಕು ದಿವಸ
ನಾಲ್ಕು ದಿವಸ.
ಇದೆಲ್ಲ ಹಳದಿ ರೋಗ ಆಗಿತ್ತಾ? ಏನು ಇಲ್ಲ, ಎಲ್ಲ ಹಳದಿ ರೋಗ.
ಫುಲ್ ತೋಟ.
ಅದೇ ಅದೇ ಏನಕ್ಕೆ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡು?
ಆತ್ಮೀಯ ವೀಕ್ಷಕರೇ, ಈಗಾಗಲೇ ಈ ಮಡಪ್ಪಾಡಿ ಪುಟ್ಟ ಗ್ರಾಮದಲ್ಲಿ ಅಡಿಕೆ ಹಳದಿ ರೋಗದ ಕಾರಣದಿಂದ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಬಲ್ಕಜೆ ಸೀತಾರಾಮಗೌಡ ಅವರ ಮನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ರಾಜ್ಯ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್, ಅದೇ ರೀತಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಹರೀಶ್ ಕುಮಾರ್ ಅವರು ಇವತ್ತು ಭೇಟಿಯನ್ನು ನೀಡಿದ್ದಾರೆ. ಸರ್, ಬಹುಶಃ ತಾವು ಈ ಹಿಂದಿನ ಸಭೆಗಳಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೀರಿ. ಸುಮಾರು ನಾಲ್ಕು ದಶಕದ ಸಮಸ್ಯೆ ಇದು. ಪ್ರತಿ ಕೃಷಿಕರು ಕೂಡ ಈ ಅಡ ಅಡಿಕೆ ಹಳದಿ ರೋಗದಿಂದ ಕಂಗೆಡುವಂಥ ಸ್ಥಿತಿ ಇದೆ. ಬದುಕನ್ನು ಹೇಗೆ ಮುನ್ನಡೆಸ್ತಾರೆ ಎನ್ನುವಂಥ ಧಾವಂತ ಕೂಡ ಅವರಲ್ಲಿದೆ. ಯಾವ ಆತ್ಮವಿಶ್ವಾಸದ ಮಾತುಗಳನ್ನು ಆಡ್ತೀರಿ? ಈ ಹಳ್ಳಿಗೆ ಬಂದಿದ್ದೀರಿ.
ಇದು ಖಂಡಿತ ಭಾಳ ಗಂಭೀರವಾದಂಥ ಒಂದು ಸನ್ನಿವೇಶ. ಯಾಕೆಂತ ಹೇಳಿದ್ರೆ ಇಲ್ಲಿ ಅಡಿಕೆ ಬೆಳೆ ಇದೇ ಪ್ರಮುಖವಾದಂಥ ಬೆಳೆ. ಪರ್ಯಾಯವಾದಂಥ ಬೆಳೆ ಇಲ್ಲಿ ಅಷ್ಟು ಸುಲಭವಾಗಿ ಬೇರೆ ಮಾಡೋದಕ್ಕೂ ಕೂಡ ಕಷ್ಟ. ಆದ್ದರಿಂದ ಇಲ್ಲಿ ಹಳದಿ ರೋಗ, ಈ ಎಲೆ ರೋಗ ಎಲ್ಲ ಬರ್ತಾ ಇರೋದ್ರಿಂದ ಅದು ಅವರ ಒಂದು ಜೀವನಕ್ಕೆ ಭಾಳ ತೊಂದರೆ ಆಗ್ತಾ ಇರುವಂಥದ್ದು. ಮತ್ತು ಇದಕ್ಕೆ ಸೂಕ್ತವಾದಂಥ ಒಂದು ಪರಿಹಾರ, ಒಂದು ಟ್ರೀಟ್ಮೆಂಟು, ಚಿಕಿತ್ಸೆ, ಈ ರೋಗವನ್ನು ನಿಯಂತ್ರಣ ಮಾಡುವಂಥದ್ದು ಯಾವುದೂ ಇಲ್ಲ. ಅದಕ್ಕೆ ಒಂದು ಶಾಶ್ವತವಾದಂಥ ಒಂದು ರೀತಿಯಾಗಿ ಈ ಒಂದು ರೋಗವನ್ನು ಅದನ್ನು ನಾಶ ಮಾಡುವಂಥ ಒಂದು ಔಷಧಿಗಳು ಏನು ಅವಶ್ಯಕತೆ ಇದೆ, ಅದಕ್ಕೆ ಸಂಶೋಧನೆ ಖಂಡಿತ ಮಾಡಬೇಕಾಗಿದೆ. ನಿನ್ನೆ ನಮ್ಮ ಕೆ ಡಿ ಪಿ ಸಭೆಯಲ್ಲೂ ಕೂಡ ಇದರ ಬಗ್ಗೆ ದೀರ್ಘ ಚರ್ಚೆ ಮಾಡಿದ್ದೇವೆ. ನಮ್ಮ ಆದ್ಯತೆ ತಾತ್ಕಾಲಿಕವಾಗಿ ಅವರಿಗೆ ಸಹಾಯ ಮಾಡುವಂಥದ್ದು ಅದೆಲ್ಲ ಒಂದಿದ್ರೆ, ಅದಕ್ಕಿಂತ ಹೆಚ್ಚು ಶಾಶ್ವತ ಪರಿಹಾರ, ಅದಕ್ಕೆ ಒತ್ತನ್ನು ಕೊಡೋಣ. ಅದಕ್ಕೇನು ಸಂಶೋಧನೆ ಮಾಡೋದಕ್ಕೆ ಏನು ಹಣಕಾಸಿನ ಒಂದು ಅಗತ್ಯತೆ ಇದೆ ಅದನ್ನು ಒದಗಿಸಿ ಅದಕ್ಕೆ ಒಂದು ಖಂಡಿತ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ. ಅದಕ್ಕೆ ಆದ್ಯತೆಯನ್ನು ನಾನು ಖಂಡಿತ ಕೊಡ್ತೀನಿ ಕೊಡ್ತೀನಿ.
ಸರ್, ಬಹಳಷ್ಟು ಸರ್ಕಾರಗಳು ಬಂದಿವೆ ಹೋಗಿವೆ, ಆದರೆ ಈ ಸಮಸ್ಯೆ ಅದೇ ರೀತಿ ಇದೆ.
ನಾನು ನೋಡಿ, ಒಂದು ಇದು ವೈಜ್ಞಾನಿಕವಾಗಿ ಇದನ್ನು ನಾವು ಬಗೆಹರಿಸ್ಕೋಬೇಕು. ಅದಕ್ಕೆ ಹಣಕಾಸಿನ ಅಗತ್ಯತೆ ಇದೆ. ನನಗನ್ಸುತ್ತೆ ಇದಕ್ಕೆ ಹಣಕಾಸಿನ ವಿಚಾರದಲ್ಲಿ ನಾವು ಏನು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ಇದನ್ನು ನಾವು ಖಂಡಿತವಾಗಿಯೂ ಈ ರೋಗವನ್ನು ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಆದ್ಯತೆ ಕೊಡಬೇಕು. ಸರ್ಕಾರಕ್ಕೆ ಅದು ಆದ್ಯತೆನೇ ಅಲ್ವಾ? ಇದಕ್ಕೆ ಇಪ್ಪತ್ತು ಕೋಟಿ ಆಗುತ್ತೆ, ಹತ್ತು ಕೋಟಿ ಆಗುತ್ತೆ, ಐವತ್ತು ಕೋಟಿ ಆಗುತ್ತೆ, ಅದು ಮುಖ್ಯ ಅಲ್ಲ. ಇದು ಇದಕ್ಕೆ ನಾವು ಒಂದು ನಿವಾರಣೆ ಮಾಡೋದಕ್ಕೆ ಏನು ಏನು ಸಾಧ್ಯ ಅಂಥೇಳಿ ತಜ್ಞರ ಜೊತೆ ನಾನು ಕೂಡಲೇ ಅದರ ಬಗ್ಗೆ ಒಂದು ಮೀಟಿಂಗ್ ಕರಿತೀನಿ ಬೆಂಗಳೂರಿನಲ್ಲಿ. ಕರೆದು ನಮ್ಮ ತೋಟಗಾರಿಕೆ ಇಲಾಖೆ ಮತ್ತು ನಮ್ಮ ಇನ್ನು ಉಳಿದ ಇನ್ಯಾರು ಸಂಬಂಧಪಟ್ಟಿರ್ತಕ್ಕಂಥವ್ರನ್ನ ಕರೆಸಿ ಇದನ್ನು ಯಾವ ರೀತಿಯಾಗಿ ನಾವು ನಾವು ಮುಂದೆ ತಗೊಳ್ಬೇಕು ಅಂತ ಹೇಳಿ ತ್ವರಿತಗತಿಯಲ್ಲಿ ಇದನ್ನು ನಾನು ತೀರ್ಮಾನಗಳು ತಗೊಳ್ತೀನಿ.
ಈ ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ
ನೋಡಿ, ಕುಟುಂಬಕ್ಕೆ ಪಾಪ ಅವರು ಈ ಹಳದಿ ರೋಗ ಬಂದಿರೋದ್ರಿಂದ ಅವ್ರಿಗೆ ಒಂದು ಸಣ್ಣ ಸಣ್ಣ ರೈತರು, ಅವ್ರಿಗೆ ಅದರ ಅವಲಂಬಿತ ಆಗಿರ್ತಕ್ಕಂಥವ್ರು ಮತ್ತು ಅವ್ರಿಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಇರಬಹುದು.
ಅನಾರೋಗ್ಯದ ಸ್ವಲ್ಪ ಸಮಸ್ಯೆ ಇತ್ತು, ಸಾಲದ ಒಂದು ಸಾಲವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಸರ್ಕಾರದಲ್ಲಿ ಇದನ್ನು ನಾವು ಈಗಾಗಲೇ ನಮ್ಮ ಎ ಸಿ ಅವರು ಇದಕ್ಕೆಲ್ಲ ರಿಪೋರ್ಟ್ ಎಲ್ಲ ತಯಾರು ಮಾಡಿದ್ದಾರೆ. ಏನು ಪರಿಹಾರವನ್ನು ಏನೇನು ಕೊಡೋಕ್ಕೆ ಸಾಧ್ಯ ಇದೆ, ಒಂದು ನೇರವಾಗಿ ಐದು ಲಕ್ಷ ರೂಪಾಯಿಯನ್ನು ಪರಿಹಾರ ಕೊಡುವಂಥದ್ದು. ಅವರ ತಾಯಿಗೆ ಈಗಾಗಲೇ ಗೃಹಲಕ್ಷ್ಮಿಯಲ್ಲಿ ಎರಡು ಸಾವಿರ ಬರ್ತಾ ಇದೆ. ಅವರ ಹೆಂಡತಿ ಈಗ ವಿಧವೆಯಾಗಿರೋದ್ರಿಂದ ಅವರಿಗೆ ಒಂದು ತಿಂಗಳಿಗೆ ಎರಡು ಸಾವಿರ ಬರೋ ಥರ ಒಂದು ವೇತನ, ವಿಧವೆ ವೇತನವನ್ನು ಕೊಡಿಸುವಂಥದ್ದು. ಮತ್ತು ಈ ರೀತಿಯಾಗಿ ಇಷ್ಟು ಮಟ್ಟಿಗೆ ನಾವು ಒಂದು ಮತ್ತೆ ಮನೆ, ಅವ್ರ ಮನೆ ಇವತ್ತು ಸ್ವಲ್ಪ ದುರಸ್ತಿ ಆಗಬೇಕಾಗಿದೆ. ಇಲ್ಲಿಯ ಪಂಚಾಯಿತಿಯವರೇ ಸ ಅವರು ಎಲ್ಲ ಹೇಳಿದ್ದಾರೆ, ನಾವು ಅವ್ರ ಮನೆ ದುರಸ್ತಿ ಮಾಡೋದಕ್ಕೆ ನಾವೆಲ್ಲ ನೆರವನ್ನು ನೀಡ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಇಷ್ಟರ ಮಟ್ಟಿಗೆ ನಾವು ಇವತ್ತು ತೀರ್ಮಾನ ಮಾಡಿದ್ವಿ.
ಆತ್ಮಹತ್ಯೆ ಮಾಡಿಕೊಂಡ ಕೃಷಿಕ ಸೀತಾರಾಮ ಗೌಡ ಬಲ್ಕಜಿಯವರ ಮನೆಗೆ sullia ತಹಶೀಲ್ದಾರ್ ಆಗಿರುವಂತಹ ಜಿ ಮಂಜುನಾಥ್ ಅವರು, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆಗಿರುವಂತಹ ರಾಜಣ್ಣ ಅವರು, ಅದೇ ರೀತಿಯಲ್ಲಿ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಆಗಿರುವಂತಹ ಸುಹಾನ ಮೇಡಮ್ ಕೂಡ ಬಂದಿದ್ದಾರೆ. ಅವರು ಕೂಡ ಈಗಾಗಲೇ ಅವರಲ್ಲಿ ಅಹವಾಲನ್ನು ಹೇಳಿಕೊಂಡಿದ್ದಾರೆ ಮನೆಯವರು.
ಹಾಂ ನಮಸ್ಕಾರ. ಇವತ್ತು ನಾವು ಮಡಪಾಡಿ ಗ್ರಾಮಕ್ಕೆ ಒಂದು ರೈತರ ಆತ್ಮಹತ್ಯೆ ಆಗಿರುವಂಥ ಒಂದು ಮನೆಗೆ ಬಂದಿದ್ದೀವಿ ನಾವು ಇವತ್ತು. ಅರವತ್ತು ಅರವತ್ತು ಅರವತ್ತೆರಡು ವಯಸ್ಸಿನ ಒಬ್ಬ ಪುರುಷರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರಿಗೆ ತೊಂಬತ್ತೈದು ಸೆಂಟು ಜಾಗ ಅಷ್ಟೇ ಇರೋದು, ಸಣ್ಣ ಅತಿ ಸಣ್ಣ ರೈತರವರು. ಹಳದಿ ರೋಗ ಇದು ಸುಮಾರು ವರ್ಷಗಳಿಂದಲೂ ಬಂದಿರುವಂಥ ಒಂದು ಸಮಸ್ಯೆ ಇದು. ಇದು ಮುಂದೊಂದು ದಿವಸ ಪರಿಹಾರ ಸಿಗ್ತದೆ. ಅದಕ್ಕೆ ಅವರು ಯಾವುದೇ ಇದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ಆದಾಯ ಇಲ್ಲ ಅವರಿಗೆ. ಅದರಿಂದ ಒಂದು ಸಮಸ್ಯೆ ಆಗಿರ್ಬೋದು. ಇದನ್ನು ಒಂದು ಪರಿಹಾರ ನೀಡೋ ನಿಟ್ಟಿನಲ್ಲಿ ಇದನ್ನು ಏನಾದ್ರು ಒಂದು ಕ್ರಮ ತಗೊಳ್ಬೇಕಾಗತ್ತೆ. ಅವರಿಗೆ ಒಂದು ಭರವಸೆನೇ ಕೊಟ್ಟಿದ್ದೀವಿ ಇವತ್ತು. ಮಾನ್ಯ ಸಚಿವರು ಸಹ ಇವತ್ತು ನಮ್ಮ ತಾಲೂಕಿಗೆ ಆಗಮಿಸಿ ಅವರಿಗೆ ಒಂದು ಭರವಸೆನ ಕೊಟ್ಟಿದ್ದಾರೆ. ಅವತ್ತು ಅವರಿಗೆ ಪರಿಹಾರ ಕೊಡೋದ್ರಲ್ಲಿ ನಾವು ಒಂದು ಕ್ರಮ ತಗೊಳ್ತೀವಿ.
ಸರ್ ಸರ್.
ಈಗಾಗಲೇ ಮಾನ್ಯ ಉಸ್ತುವಾರಿ ಸಚಿವರು ತಿಳಿಸಿದ ರೀತಿಯಲ್ಲಿ ಹಾಗೂ ತಹಸೀಲ್ದಾರ್ರವರು ಸಹ ಹೇಳಿದ ರೀತಿಯಲ್ಲಿ ಇವತ್ತು ಭೇಟಿ ಮಾಡಿ ಇಲ್ಲಿಗೆ ಇಲ್ಲಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯಿತಿಯಿಂದ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿ ಡಿ ಒರವನ್ನು ಚರ್ಚೆ ಮಾಡಿದಾಗ ಅವರ ಮನೆ ತುಂಬ ಅತಂತ್ರ ಸ್ಥಿತಿಯಲ್ಲಿದ್ದು ಮಣ್ಣಿನ ಮನೆ ಆಗಿರೋದ್ರಿಂದ ಮುಂದಿನ ಈ ಈ ಮನೆ ಆಯ್ಕೆ ಮಾಡುವ ಪಟ್ಟಿನಲ್ಲಿ ಪ್ರಪ್ರಥಮ ಆದ್ಯತೆಯಾಗಿ ಇವರು ತಗೊಂಡು ಮನೆ ನೀಡುವ ರೀತಿಯಲ್ಲಿ ನಾನು ಈಗಾಗಲೇ ಪಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಅಧ್ಯಕ್ಷರಿಗೆ ತಿಳಿಸಿರ್ತೀನಿ. ಮುಂದಿನ ದಿನದಲ್ಲಿ ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲೂ ಸಹ ಈ ಅನುದಾನ ಬರುವ ರೀತಿಯಲ್ಲಿ ಮಾಡಿ ಆ ಹಣ ಆ ಹಣನ ಬೇಗ ಆದಷ್ಟು ಬೇಗ ಕೊಡಿಸುವ ರೀತಿಯಲ್ಲಿ ನಾನು ಕ್ರಮ ವಹಿಸ್ತಾ ಇದ್ದೀನಿ ಸರ್.
ವೀಕ್ಷಕರೇ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವ Dinesh Gundurao ಅವರು, ಎಂ ಎಲ್ ಸಿ ಹರೀಶ್ ಕುಮಾರ್ ಅವರು, ಅದೇ ರೀತಿ ತಾಲೂಕು ತಹಶೀಲ್ದಾರರು, ಇನ್ನಿತರ ಎಲ್ಲ ಅಧಿಕಾರಿಗಳು ಇಲ್ಲಿಗೆ ಭೇಟಿಯನ್ನ ನೀಡಿದ್ದಾರೆ. ಐದು ಲಕ್ಷ ಪರಿಹಾರದ ಭರವಸೆಯನ್ನ ಈಗಾಗಲೇ ಉಸ್ತುವಾರಿ ಸಚಿವರು ಹೇಳಿರುವಂಥದ್ದು. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ಅಡಿಕೆ ಹಳದಿ ರೋಗ ಏನಿದೆ ಅದರ ಏನು ಸಂಶೋಧನೆ ಇರ್ಬೋದು ಅಥವಾ ಅದಕ್ಕೆ ಪರಿಹಾರ ಇರ್ಬೋದು, ಆ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳುವುದಾಗಿ ಕೂಡ ಅವರು ಭರವಸೆಯನ್ನ ನೀಡಿದ್ದಾರೆ. ಈ ಮಡಪಾಡಿಯಿಂದ ರಿಪೋರ್ಟರ್ ದಯಾನಂದ ಕೊರ್ತೋಡಿ ಜೊತೆ ದುರ್ಗಾಕುಮಾರ್ ನಾಯಕರ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.